ರಾಜ್ಯದ ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಅನಾವರಣ. ರಾಜ್ಯದಲ್ಲಿ ಕಗ್ಗಂಟಾಗಿದ್ದಂತಹ ಸೌಜನ್ಯ ಹತ್ಯಾ ಪ್ರಕರಣವನ್ನು ಭೇದಿಸುವಲ್ಲಿ ಸಫಲರಾದ ರಾಜ್ಯದ ಖ್ಯಾತ ಯೂಟ್ಯೂಬರ್ಸ್ಗಳು. ಈ ಸಾಹಸವನ್ನು ಮಾಡಿದಂತಹ ಸಾಹಸಿ ಯೂಟ್ಯೂಬರ್ಗಳ ಜೀವಕ್ಕೆ ಅಪಾಯವಿದ್ದು ಎನ್ ಎಸ್ ಜಿ ಕಮಾಂಡೋಗಳಿಂದ ಹೆಚ್ಚಿನ ಭದ್ರತೆಯನ್ನು ಒದಗಿಸಲಾಗುವುದು ಎಂದು ಕೇಂದ್ರ ಗೃಹ ಇಲಾಖೆ ಮಾಹಿತಿಗಳನ್ನು ಹೊರಹಾಕುತ್ತಿದೆ ಎಂದು ಬಲ್ಲ ಮೂಲಗಳಿಂದ ನಮಗೆ ಮಾಹಿತಿಗಳು ಬರುತ್ತಿವೆ. ಅಯ್ಯೋ, ನಿಮ್ಮ ಯುದ್ಧ ಭೂಮಿಯಲ್ಲಿ, ರಣರಂಗ ಭೂಮಿಯಲ್ಲಿ ಸೈನಿಕರನ್ನು ಲೆಕ್ಕ ಹಾಕದೆ ಯುದ್ಧವನ್ನು ಮಾಡಿ ಆ ಮಗು ಸೌಜನ್ಯಾಳಿಗೆ ನ್ಯಾಯವನ್ನು ಕೊಡಿಸಿದ್ರ? ನ್ಯಾಯವನ್ನು ಕೊಡಿಸೋದಕ್ಕೆ ಸಾಧ್ಯವಾಯ್ತಾ? ಅಥವಾ ಆ ಮಗುವಿನ ಹೆಸರಿನಲ್ಲಿ ನಿಮ್ಮ ನಿಮ್ಮ ವೈಯಕ್ತಿಕ ಉದ್ದೇಶಗಳನ್ನು ತುಂಬ ತುಂಬ ಚೆನ್ನಾಗಿ ಈಡೇರಿಸ್ಕೊಂಡ್ರ? ಇಲ್ಲಿ ಮೂರ್ಖರಾಗಿದ್ದು ಯಾರು, ಮುಟ್ಟಾಳರಾಗಿದ್ದು ಯಾರು? ಈ ಯೂಟ್ಯೂಬರ್ಸ್ಗಳು ನ್ಯಾಯವನ್ನು ಕೊಡಿಸ್ತಾರೆ ಅಂತ ಅವರ ಹಿಂದೆ ಹೋದ್ರಲ್ಲ, ಅವರೇ ಮೂರ್ಖರಾದಂಥವರು, ಅವರೇ ಮುಟ್ಟಾಳರಾದಂಥವರು. ನನಗೆ ತುಂಬ ತುಂಬ ಬೇಜಾರಾಗುವಂತಹದ್ದು ಯಾವಾಗಲೂ ಆ ಮಗುವಿನ ಹೆಸರಿನಲ್ಲೂ ಹಣ ಮಾಡೋದಕ್ಕೆ ನಿಂತ್ಬಿಟ್ಟಿದ್ದಾರಲ್ಲ ಅಂತ ತುಂಬ ತುಂಬ ಬೇಜಾರಾಗ್ತಿರುತ್ತೆ. ಇದೇ ವಿಷಯವನ್ನು, ಇದೇ ವಿಚಾರವನ್ನು ಕಳೆದ ಎರಡು ಮೂರು ವರ್ಷಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ತಿಳಿಸಿದಾಗಲೆಲ್ಲ ನಿನಗೆ ಅಕ್ಕ ಇಲ್ವೇನೋ, ನಿನಗೆ ತಂಗಿ ಇಲ್ವೇನೋ, ನಿಮ್ಮ ಅಕ್ಕನಿಗೋ ನಿನ್ನ ತಂಗಿಗೋ ಈ ರೀತಿಯಾಗಿದ್ದರೆ ಇದೇ ರೀತಿಯಾಗಿ ಮಾತನಾಡ್ತಿದ್ದೇನೋ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಕಾಮೆಂಟ್ ಬಾಕ್ಸಲ್ಲಿ ಬಂದು ನನಗೆ ಪ್ರಶ್ನೆಗಳನ್ನು ಮಾಡ್ತಿರ್ತಾರೆ. ಬರ್ರಯ್ಯ, ಇವಾಗ ಬನ್ನಿ, ಆ ಮಗು ಸೌಜನ್ಯಾಳನ ನಿಮ್ಮ ತಂಗಿ ಅಂತಲೇ ತಿಳ್ಕೊಳ್ಳಿ, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ಪ್ರಶ್ನೆಯನ್ನು ಮಾಡಿ ಆ ಯೂಟ್ಯೂಬರ್ಸ್ಗಳನ್ನು. ನಿಮ್ಮಲ್ಲಿ ಸಾಕ್ಷಿ ಇದೆ ಸಾಕ್ಷಿ ಇದೆ ಅಂತ ಅಂದ್ಬಿಟ್ಟು ಬೊಗಳುತ್ತಾ ಇದ್ದೀರಲ್ಲ, ಬರ್ರಯ್ಯ ಆ ಸಾಕ್ಷಿ ತೆಗೆದುಕೊಂಡು ಬಂದು ಕೋರ್ಟಿಗೆ ನೀಡಿ ಅಂತ ಅಂದ್ಬಿಟ್ಟು ಕೇಳಿ. ಸೌಜನ್ಯ ಕೇಸ್ ರೀಓಪನ್ ಮಾಡೋದಕ್ಕೆ ಏನೇನು ಕಾನೂನು ಕ್ರಮಗಳನ್ನು ತೆಗೆದುಕೊಂಡಿದ್ದೀರಾ ಅಂತ ಯೂಟ್ಯೂಬರ್ಸ್ಗಳನ್ನ ಪ್ರಶ್ನೆಯನ್ನು ಮಾಡಿ. ಮುಂದೆ ಏನೇನು ಕಾನೂನು ಹೋರಾಟಗಳನ್ನು ನಡೆಸ್ತೀರಾ ಅಂತ ಯೂಟ್ಯೂಬರ್ಸ್ಗಳನ್ನು ಪ್ರಶ್ನೆಯನ್ನು ಮಾಡಿ. ಮುಂದೆ ಏನೇನು ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ದೀರಾ, ನಿಮ್ಮ ಆ್ಯಕ್ಷನ್ ಪ್ಲ್ಯಾನ್ ಏನು, ನಮಗೂ ಒಂದು ಸ್ವಲ್ಪ ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು ಆ ಯೂಟ್ಯೂಬರ್ಸ್ಗಳನ್ನು ಪ್ರಶ್ನೆಯನ್ನು ಮಾಡಿ. ಏಕೆ ಪ್ರಶ್ನೆಯನ್ನು ಮಾಡೋದಕ್ಕಾಗೋದಿಲ್ವಾ? ಪ್ರಶ್ನೆ ಮಾಡ್ರಯ್ಯ, ಕೇಳ್ರಯ್ಯ, ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು. ಈ ನಮ್ಮ ಹಿಂದೂ ಹೆಣ್ಮಕ್ಳು ಯಾವ ರೀತಿಯಾಗಿ ಅಂದರೆ, ಕೇವಲ ಮಳೆಗಾಲದ ಸಮಯದಲ್ಲಿ ಮಾತ್ರ ಗುಂಪು ಗುಂಪಾಗಿ ಹುಟ್ಟುವಂತಹ ಈ ಇರುವೆ ಚಿಟ್ಟೆಗಳಿದ್ದ ಹಾಗೆ. ಈ ಇರುವೆ ಚಿಟ್ಟೆಗಳು ಅದು ಯಾವ ರೀತಿಯಾಗಿ ಅಂದರೆ, ಅಲ್ಲಿ ಯಾರೋ ದೂರದಲ್ಲಿ ಒಬ್ಬ ಒಂದು ದೀಪವನ್ನು ಹಚ್ತಾ ಅಂದರೆ ಆ ದೀಪವನ್ನು ನೋಡಿದಂತಹ ಈ ಚಿಟ್ಟೆಗಳು ಅದೇ ನಮ್ಮ ದಾರಿದೀಪ, ಅದೇ ನಮ್ಮ ಬಾಳನ್ನು ಬೆಳಗುವಂತಹ ನಂದಾದೀಪ ಅಂತ ತಿಳಿದು ಗುಂಪು ಗುಂಪಾಗಿ ಆ ದೀಪದ ಬಳಿಗೆ ಹೋಗ್ತವೆ. ಇನ್ನೂ ಗೊತ್ತಿಲ್ಲ, ಆ ದೀಪದ ಬಳಿಗೆ ಹೋದ ನಂತರ ನಾವೇ ಸುಟ್ಟು ಬೂದಿಯಾಗ್ತೀವಿ ಅಂತ. ಇದು ತಿಳಿಯದಲೇ ಗುಂಪು ಗುಂಪಾಗಿ ಆ ದೀಪದ ಬಳಿ ಹೋಗಿ ತಮ್ಮನ್ನು ತಾವೇನೆ ಇವತ್ತಿನ ದಿನ ಸುಟ್ಕೊಳ್ತಾ ಇದ್ದಾವೆ. ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ನಿಮ್ಮ ತೆವಲಿಗೋ ಅಥವಾ ನಿಮ್ಮ ಉದ್ದೇಶಕ್ಕೋ ಏನೋ ಆ ಮಗುವಿನ ವಿಡಿಯೋವನ್ನು ಎ ಐ ಟೆಕ್ನಾಲಜಿ ಬಳಸಿ ಆ ವಿಡಿಯೋವನ್ನು ಮಾಡಿದ್ರಿ. ವಿಡಿಯೋ ಮಾಡಿದ ನಂತರ ಯಾರಾದರೂ ಒಬ್ಬರಾದ್ರೂ ಆ ತಾಯಿ ಮಗು ಸೌಜನ್ಯ ಮಗುವಿನ ತಾಯಿಯ ಬಗ್ಗೆ ಯಾರಾದರೂ ಯೋಚನೆಯನ್ನು ಮಾಡಿದ್ರ?
ಆ ತಾಯಿಯ ವಿಡಿಯೋನ ನೋಡಿರೋದಿಲ್ಲ ಅಂತ ತಿಳ್ಕೊಂಡಿದ್ದೀರಾ? ಆ ತಾಯಿನ ವಿಡಿಯೋ ನೋಡಿರ್ತಾರೆ ತಾನೆ. ಆ ತಾಯಿಯ ವಿಡಿಯೋ ನೋಡಿದ ನಂತರ ಅದೆಷ್ಟು ನೊಂದಿರಬೇಕು, ಅದು ಯಾವ ರೀತಿಯಾಗಿ ಸಂಕಟವನ್ನು ಅನುಭವಿಸ್ತಾ ಇರಬೇಕು, ಅದನ್ನೇನಾದರೂ ನಾವು ಫೀಲ್ ಮಾಡಿದ್ದೀರಾ ನೀವು? ಅದೇನಾದರೂ ಗೊತ್ತಾಗಿದೆಯಾ ನಿಮಗೆ? ಆ ತಾಯಿ ರಾತ್ರಿ ಊಟವನ್ನು ಮಾಡಿ ಆರಾಮಾಗಿ ಮಲಿಕೊಳ್ತಾರೆ ಅಂದ್ಕೊಂಡಿದ್ದೀರಾ? ನೆಮ್ಮದಿಯಾಗಿ ನಿದ್ದೆ ಮಾಡ್ತಿರ್ತಾರೆ ಅಂದ್ಕೊಂಡಿದ್ದೀರಾ? ಆ ವಿಡಿಯೋ ಎಲ್ಲ ನೋಡಿದ್ಮೇಲೆ ಖಂಡಿತ ನಿದ್ದೆಯನ್ನು ಮಾಡ್ತಿರೋದಿಲ್ಲ. ನಾವೇನೇ ನಮ್ಮ ಮನೆಯಲ್ಲಿ ಸಾಕಿದಂತಹ ಶ್ವಾನ ಸತ್ತು ಹತ್ತು ಹದಿನೈದು ವರ್ಷಗಳು ಕಳೆದ ನಂತರ ಯಾವುದೋ ಏನೋ ಒಂದು ಹಾರ್ಡ್ ಡಿಸ್ಕ್ ಹುಡ್ಕೋಕೆ ಹೋದಾಗ್ಲೋ, ಯಾವುದೋ ಒಂದು ಸಿ ಡಿ ಸಿಕ್ತಾಗ್ಲೋ, ಡಿ ವಿ ಡಿ ಸಿಕ್ತಾಗ್ಲೂ ಆ ವಿಡಿಯೋನ ನಮ್ಮನೆ ಸಾಕಿದಂತಹ ಶ್ವಾನದ ವಿಡಿಯೋನ ನೋಡಿದಾಗ ಅವತ್ತೆಲ್ಲ ಬೇಜಾರಾಗ್ಬಿಡುತ್ತೆ. ಅವತ್ತೆಲ್ಲ ನಿದ್ದೆ ಬರೋದಿಲ್ಲ, ಊಟ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ, ಅದೇ ನೆನಪುಗಳು, ಅದೇ ಹಳೆಯ ನೆನಪುಗಳು ಕಾಡ್ತಾ ಇರುತ್ತೆ. ಹೀಗಿರುವಾಗ ಆ ತಾಯಿಗೆ ಸುತ್ತಮುತ್ತ ಓಡಾಡ್ತಿದ್ದಂತಹದ್ದು, ಮಗಳು ನೆನಪುಗಳು ಎಷ್ಟೆಲ್ಲ ಬರ್ಬೋದು, ಒಮ್ಮೆ ಯೋಚನೆಯನ್ನು ಮಾಡ್ರಯ್ಯ. ಹಾಗೆ ನಿಮ್ಮಲ್ಲಿ ಕೇಳಿಕೊಳ್ಳುವಂತಹದ್ದು, ಆ ತಾಯಿಯ ಬಳಿ ಹೋಗಿ ಸುಮ್ಮನೆ ಸುಮ್ಮನೆ ಅನಾವಶ್ಯಕವಾಗಿ ಇಂಟರ್ವ್ಯೂ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ. ಹೇಗಾಯಿತು, ಎಲ್ಲಾಯಿತು, ಏನಂತೆ, ಆವತ್ತಿಗೆ ಎಷ್ಟೊತ್ತಿಗೆ ಬಂದ್ಲು ಮಗಳು, ಏನು ತಿನ್ಕೊಂಡೋದ್ಲು, ಬಿಡ್ರಯ್ಯ ಅವನ್ನ. ಆ ತಾಯಿಗೆ ಯಾಕೆ ಮತ್ತೆ ಮತ್ತೆ ನೆನಪಿಸಿ ನೆನಪಿಸಿ ಅದನ್ನು ನೆನಪಿಸಿ ಆ ಮಗಳನ್ನ ಯಾಕೆ ನೆನಪಿಸ್ತೀರಾ? ನಿಮ್ಮ ಕೈಲಿ ಆಗೋದಿಲ್ಲ ತಾನೇ ಕೋರ್ಟಿಗೆ ಸಾಕ್ಷಿ ಕೊಡೋದಕ್ಕೆ? ಇಲ್ಲ ಆಗೋದಿಲ್ಲ ಅಂತಂದಮೇಲೆ ಬಿಟ್ಬಿಡ್ಬೇಕು. ಸುಮ್ಮನೆ ಆ ತಾಯಿ ಬಳಿ ಹೋಗಿ ನೀವುಗಳು ಇಂಟರ್ವ್ಯೂ ತೊಗೊಳೋದಕ್ಕೆ, ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ಳೋದಕ್ಕೆ ಆ ತಾಯಿನ ಉಪಯೋಗಿಸ್ಕೊತೀರಾ. ಇಷ್ಟು ದಿನ ಆ ಮಗಳು ಉಪಯೋಗನ ಮಾಡ್ಕೊಂಡ್ರಿ ಆ ಮಗುವಿಂದು, ಈಗ ತಾಯಿನ ಬಳಸ್ಕೊಳ್ಳೋದಕ್ಕೆ ಪ್ರಾರಂಭವನ್ನು ಮಾಡಿ. ನಿಮ್ಮದೆಲ್ಲ ಹೋರಾಟಗಳೆಲ್ಲ ಯಾವ ರೀತಿಯಾಗಿ ಗೊತ್ತಾ? I P L season ಇದ್ದ ಹಾಗೆ ವರ್ಷಕ್ಕೊಮ್ಮೆ ಮಾತ್ರ ಬರುವಂತಹದ್ದು. ಈಗ ಮುಂದೆ I P L ಬರ್ತಾ ಇದೆ, ಎಲ್ಲ ಮರ್ತ್ಬಿಡಿ, ಮುಗೀತು ನಿಮ್ಮದು ಹೋರಾಟಗಳೆಲ್ಲ ಅಷ್ಟೇ. ಇನ್ನು ನಿಮ್ಮ ಹೋರಾಟಗಳೆಲ್ಲ ಪ್ರಾರಂಭವಾಗುವಂತಹದ್ದು ಹೇಳ್ತೀನಿ ಕೇಳಿ, ಈಗಲೇ ನೆನ್ಪಿಟ್ಕೊಳ್ಳಿ, ಮುಂದಿನ ಶಿವರಾತ್ರಿಗೆ ಮಾತ್ರ ನಿಮ್ಮ ಹೋರಾಟಗಳು ಪ್ರಾರಂಭವಾಗುವಂಥದ್ದು. ಮುಂದಿನ ಶಿವರಾತ್ರಿ ಬರೋ ತನಕನೂ ಯಾವ ಹೋರಾಟಗಳನ್ನು ನಡೆಯೋದಿಲ್ಲ, ಎಲ್ಲವೂ ಸಹ ಅಲ್ಲಿಗೆ ನಿಂತಿರ್ತವೆ. ದಯಮಾಡಿ ಈಗಿನ ಹೆಣ್ಮಕ್ಳು ಅರ್ಥವನ್ನು ಮಾಡ್ಕೊಳ್ಳಿ, ಸಮಾಜದಲ್ಲಿ ಏನು ನಡೀತಿದೆ ಅನ್ನೋದನ್ನು ತಿಳ್ಕೊಳ್ಳಿ. ಸುಮ್ಮನೆ ಸುಮ್ಮನೆ ಬ್ಲೈಂಡಾಗಿ ಹೋಗಿ ಏನೋ ಒಂದು ಕಲ್ಪನೆಯಲ್ಲಿ ಎಲ್ಲ ತಿಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕಾನೂನಿನ ಮುಖಾಂತರ ಮಾತ್ರ ನಾವು ನ್ಯಾಯವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ, ಬೇರೆ ರೀತಿಯಾಗಿ ಸಾಧ್ಯವಿಲ್ಲ ನ್ಯಾಯವನ್ನು ತೆಗೆದುಕೊಳ್ಳೋದಕ್ಕೆ ಅಂತ ಹೇಳ್ತಾ, ಇದಕ್ಕೂ ಬಾಯಿ ಒಂದಾಗೆ ಕಾಮೆಂಟ್ಸ್ ಮಾಡ್ಕೊಳ್ಳೋಂಥವ್ರು ಮಾಡ್ಕೊಳ್ಬೋದು. ಏಕೆಂತಂದರೆ ಅಣ್ಣನ ಸ್ಥಾನದಲ್ಲಿ ನಿಂತ್ಕೊಂಡು ನಿಮ್ಮ ಕೈಲೇ ನ್ಯಾಯ ಕೊಡಿಸೋದಕ್ಕೆ ಯೋಗ್ಯತೆ ಇಲ್ಲ ಅಂತಂದಮೇಲೆ ಕಾಮೆಂಟ್ಸ್ ಮಾಡೋರಿಗೆಲ್ಲ ಏತಕ್ಕಾಗಿ ತಲೆ ಕೆಡಿಸ್ಕೊಳ್ಬೇಕು? ಆ ಕೃಷ್ಣ ನಿಮ್ಮಂಥವ್ರಿಗೆಲ್ಲ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ, ಅದರಲ್ಲೂ ನಮ್ಮ ಹಿಂದೂ ಹೆಣ್ಮಕ್ಳಿಗೆ ಒಂದು ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ.